ಹಾಯ್ ಹಲೋ ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಅಪ್ಪು ಲೋಹಿತ್. ನಾವಿವತ್ತು ಹೋಗ್ತಾ ಇದೀವಿ ಕೋಳಿ ಸಂತೆಗೆ. Chikkatirupati ಇಲ್ಲಿ ನಡೀತಿರ್ತಕ್ಕಂತ ಶನಿವಾರ ಸಂತೆ. ನಾನು ನಮ್ ಬ್ರದರ್ ಗಿರೀಶ್ ಅವ್ರು ಹೋಗ್ತಾ ಇದ್ದೀವಿ. ನಾಟಿ ಕೋಳಿ ಮಾರ್ಕೆಟ್ ಹೇಗಿದೆ ಅಂತ ತೋರಿಸ್ತೀನಿ. ಕೋಳಿ ಅಷ್ಟೇ ಅಲ್ಲ, ಕೋಳಿ ಮಾರ್ಕೆಟ್ ಆದ್ಮೇಲೆ ಅದ್ರ ಜೊತೆಗೆ ಕುರಿಗಳು, ಮೇಕೆಗಳು, ಕೆಲವೊಂದ್ಸಲ ಬಾತ್ಕೋಳಿಗಳು ಇರ್ತವೆ. ಬನ್ನಿ ಹೋಗೋಣ. ಬೆಳಕಿದೆ ಬೆಳಗ್ಗೆ ನಾವ್ ಈ ತರ ಹೋಗ್ತಿರೋದಕ್ಕೆ. ಆಹಾ, ನಮ್ ಬ್ರದರ್ ಬರೀ ಈ ರೇಂಜ್ ಸ್ಪೀಡ್ ಗಾಡಿ ಹೊಡಿತವ್ರೆ. ಫೋನ್ ಹಾರ್ಕೊಂಡು ಹೊಂಟೈತ್ ಗುರು. Slow slow slow. ಹೇಗಿದೆ ಕೋಳಿ ಮಾರ್ಕೆಟ್? ಹೇಗಿರುತ್ತೆ? ಕೋಳಿ ತರನೇ ಇರುತ್ತೆ. ಆಹಾ, ಹೊಡಿತಿರೋ ಗಾಡಿ ಸ್ಪೀಡಿಗೆ ಕಣ್ಣಾಗೆಲ್ಲ ನೀರ್ ಬರ್ತೈತೆ. ರೈಡ್ ರೈಡ್ ಪಲ್ಸರ್ 220 ರೈಡ್. ನಾವು ನಿಯರ್ Chikkatirupati ಇದೀವಿ. ಬನ್ನಿ ನೆಕ್ಸ್ಟ್ ಸೀನ್ ಮಾರ್ಕೆಟ್, ನಾಟಿ ಕೋಳಿ ಮಾರ್ಕೆಟ್ Chikkatirupati ಸಂತೆ. ಏ, ಇದು ಮಧ್ಯೆ ಟರ್ಕಿ ತಾನೆ? ಅಣ್ಣ ಎಷ್ಟಣ್ಣ ಟರ್ಕಿ ಅದು? 750. ಟರ್ಕಿ ಮರಿ 750. ಬ್ರೋ ಇದ್ಯಾವ್ದು? ಇದು ಗಿರಾಜ. ಓ, ಏನ್ ಗಿರಾಜ್ಗಳು ಹಿಂಗದಾವ? ಹೋದ್ ಸಲ ಬಂದಾಗ ಬಾತ್ಕೋಳಿಗಳಿತ್ತು, ಈ ಸಲ ಇಲ್ಲ. ಯಾವ್ದು ಅದು? White patches.
ಮನೆಗಿರಲ್ಲ, ಮರಿ ಕೊಟ್ಟಿದ್ದೆ.
ಹಾ ಹಾ, ಪಕ್ಕ ನಾಟಿ ಕೋಳಿ ಮಾರ್ಕೆಟ್, ಬಟ್ ಅಷ್ಟು ಕೋಳಿಗಳು. ಮತ್ತೆ ಹೇಳ್ದೆ ನಾನು ಕೋಳಿ ತರೋಣ ಅಂತ.
क्या ये?
ಅವನು ನನ್ನ ಫ್ರೆಂಡು ಬರ್ತಾರೆ ಇನ್ನೊಂದು 4 ತಿಂಗಳು ಎತ್ಕೊಂಡು.
ಲಕ್ವೆಗಳು. ನಾನು ಹೇಳಲ್ಲ.
ಪಾರಿವಾಳ ಸಿಗ್ತದಪ್ಪ ಇಲ್ಲಿ?
ನಾವು ಸಿಗ್ತಾನ.
ಬೇರೆ ಏನ್ ಮಾಡ್ತಾರೆ ಇಲ್ಲಿ?
ಕೋಳಿ, ಬಾತ್ಕೋಳಿ, ಕುರಿ.
ಕುರಿ, ಹಸು? ಹಸು ಮಾರಲ್ಲ. ಚಿಕ್ಕ ತಿರುಪತಿ ಸಂತೆ ಶನಿವಾರ ಅಷ್ಟೇನಾಗ? ಪ್ರತಿ ಶನಿವಾರ. ಕೋಳಿಗಳು ಕಮ್ಮಿ ಅದಾವ, ಇನ್ಮೇಲೆ ಬರ್ತಾರಾ?
ಇನ್ನ ಬರ್ತಾರೆ.
ಪಾರಿವಾಳ ಎಲ್ಲಿ, ಇಲ್ಲೇನಾ?
ಇಬ್ರು ಎತ್ಕೊ ಬರ್ತಾರೆ.
ಹಾ, ಓ, ಬಾತ್ಕೋಳಿನೂ ಬಂದಿಲ್ಲ ಇನ್ನ.
ಆ ಕಡೆ ಬಾತ್ಕೋಳಿ.
ಓ,
600.
ಯಾವ ತರ ಅಂತಿದ್ದೀ ಬ್ರೋ?
1, 2, 3, 4.
ಅದು 1000. 4.
கீரி.
ಹ್ಞೂ.
ஒரு கீரி, ஒரு ஒயிட்டு.
4000, 1000 ರೂಪಾಯಿಗೊಂದು ಕೋಳಿ, 2000 ರೂಪಾಯಿ ಜೋಡಿ.
ஒரே பேட்ச் தானே?
ஒரே பேட்ச், ஆறும் ஒரே பேட்ச். நான் அந்த அப்பா கேளுங்க, வாரம் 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 வாரம்.
எங்க அப்பா அம்மா இருக்க உங்ககிட்ட போட்டோ.
அப்பா அம்மா போட்டோவா? அது இருக்கும்.
ಪೇರನ್ನ, ಕೋಳಿ ಪೇರನ್ನ?
வாழ்த்து.
சரி சொல்லுங்க, நான் எடுத்துக்கிறேன். எனக்கு என்ன, எனக்கு வாங்க நல்லா வரணும்.
பிரீட் நல்லா வரும், நல்லா ஆகுறது. அப்போ இவ்வளோ ஹைட் இருக்குது, 18 இன்ச்சில் இருக்கு சார்.
ಹಂಗ ಅಪ್ಪ ಅವರ ಫೋಟೋ ಇರ್ಕಾ?
ஏமாண்ணா சூடு ஏமா ஏமா சேசு.
ரெகுலராக வியாபாரம் தான் பண்ணுறான், சரிங்களா?
అడిగేది వస్తావా?
ஏன் வாங்கிட்டு வரேன், வியாபாரம் பண்ணுறான், சரிங்களா?
ಹೇಳಣ್ಣ.
நான் பொருள் வாங்குறவங்க.
ಇದಡ್ರ ಒಂದು ನಿಮಿಷ.
ಇದು ಸಾವಲ ಇದು.
அஞ்சு அஞ்சு.
ಪ್ರಿಯ.
ಏ ಎಲ್ಲ ಟ್ಯಾಗಿ ಆಳುಮುಳು ಮಿಕ್ಸ್ ಇರ್ತಾವ.
சண்டை பிரீட்.
ಫೈಟಿಂಗ್ ಬ್ರೀಡಾ?
Fighting breed.
ಎವಳ?
5,500 சொன்னா 6.
2000 ಕೊಡ್ತವ್ರೆ, ಸಿಂಗಲ್ ಆದ್ರೆ 1000 ರೂಪಾಯಿ.
ಏನು?
ಎಂದ ಊರು ನಿಂಗೆ ಬಂದಿರ್ತೀಯ? ರಾಯಕೋಟ.
ಇವಾಗ ತಾನೇ ನೋಡೋಣ, ಏನೋ ಹೆಚ್ಚು ಕಮ್ಮಿ ಮಾಡಿ.
ఎంకే చేస్తామా?
ಹ್ಞೂ ಸರಿ, ಇರು வர்றோம், உங்க ஊருக்கு வரணும்.
ಬೇಕಾ? ఎంత చెప్తాండారు వాడు? అయ్యో, ఎంత ఎవడా?
தள்ளி புற தள்ளி பீஸ் நில்புற. சரி, கேளுங்க.
దారం ఉండాలా?
இந்த மனுஷன் அவளுக்கு வர முடியல.